ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ಶ್ರೇಷ್ಠವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಶುಕ್ರವಾರದ ದಿನ ಬಂದಿದೆ. ಅಮಾವಾಸ್ಯೆಯ ಹೆಸರು ಬಂದ್ಬಿಟ್ಟು ಎಳ್ಳು ಅಮಾವಾಸ್ಯೆ ಅಂತ ಕರೀತಾರೆ. ಹಾಗೆಯೇ ಜ್ಯೇಷ್ಠ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಜ್ಯೇಷ್ಠ ಅಮಾವಾಸ್ಯೆ ಶ್ರೇಷ್ಠವಾದಂಥ ಅಮಾವಾಸ್ಯೆ ಅಂತ ನಮಗೆ ಹೇಳಲಾಗುತ್ತೆ. ಅದೇ ರೀತಿ ಈ ದಿನ ಮನೆಗೆ ಈ ಐದು ವಸ್ತುಗಳನ್ನು ತೆಗೆದುಕೊಂಡು ಬಂದರೆ ಖಂಡಿತವಾಗಿಯೂ ಆ ವಸ್ತುಗಳ ಸಮೇತವಾಗಿ ಅದೃಷ್ಟ ಕೂಡಿ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಲಕ್ಷ್ಮಿಗೆ ವಿಪರೀತ ಪ್ರಿಯಕರವಾದಂತಹ ವಸ್ತುಗಳು ಅಮಾವಾಸ್ಯೆಯ ದಿನ ಈ ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ, ಖಂಡಿತವಾಗಿಯೂ ನಿಮ್ಮ ಸರ್ವ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಆರ್ಥಿಕ ಸಮಸ್ಯೆ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥವ್ರು, ಸಾಲ ಬಾಧೆಗಳನ್ನು ಅನುಭವಿಸ್ತಾ ಇರುವಂಥವ್ರು, ದಾರಿದ್ರ್ಯವನ್ನು ಅನುಭವಿಸ್ತಾ ಇರುವಂಥವ್ರು ತಪ್ಪದೇ ಈ ವಸ್ತುಗಳನ್ನು ತೆಗೆದುಕೊಂಡು ಬಂದೆ. ಮಂಗಳಕರವಾದಂಥ ವಸ್ತುಗಳು ಇವು, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ವಸ್ತುಗಳು. ಕೆಲವೊಮ್ಮೆ ಜೀವನದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತೆ. ನಮ್ಮ ಅದೃಷ್ಟವೇ ಹೋಗ್ಬಿಟ್ಟಿದೆ, ನಮ್ಗೆ ಯಾಕೆ ಈ ರೀತಿ ಕಷ್ಟ, ದಾರಿದ್ರ್ಯ, ಯಾವುದ್ರಲ್ಲೂ ಕೂಡ ಒಂದು ಅದೃಷ್ಟ ಇಲ್ಲ, ವ್ಯಾಪಾರ ವಹಿವಾಟುಗಳಲ್ಲಿ ಕೂಡ ಲಾಭಾಂಶ ಇಲ್ಲ, ವೃತ್ತಿ ಜೀವನದಲ್ಲಿ ನೆಮ್ಮದಿ ಇಲ್ಲ, ಕೌಟುಂಬಿಕವಾಗಿ ನೆಮ್ಮದಿ ಇಲ್ಲ, ಮಾನಸಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಹೇಗಪ್ಪ ಜೀವನವನ್ನು ಸಾಗಿಸೋದು ಅಂತ ಸಾಕಷ್ಟು ಜನ ಜೀವನದಲ್ಲಿ ನೊಂದಿರ್ತಾರೆ. ಅಂಥವರಿಗೆ ಈ ಒಂದು ಪರಿಹಾರ ಖಂಡಿತವಾಗಿಯೂ ಸೂಕ್ತವಾದಂತಹ ಫಲವನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಪ್ರತಿ ಮನುಷ್ಯನೂ ಕೂಡ ಜೀವನದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಅಳವಡಿಸ್ಕೊಳ್ಬೇಕು. ಅಂದರೆ ವಾರ ಒಪ್ಪತ್ತುಗಳನ್ನು ಮಾಡುವಂಥದ್ದು, ನಿತ್ಯ ಜೀವನದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ದೇವರನ್ನ ಆರಾಧನೆ ಮಾಡುವಂಥದ್ದು, ಶುಭ್ರತೆಯನ್ನು ಕಾಪಾಡ್ಕೊಳ್ಳುವಂಥದ್ದು, ಅಂದರೆ ಮನೆಯಲ್ಲಿ ಮನೆಯನ್ನು ಶುಭ್ರವಾಗಿಟ್ಕೊಳ್ಳುವಂಥದ್ದು, ಗುಡಿಸಿ ಒರೆಸಿ ಅಂಗಳದಲ್ಲಿ ರಂಗೋಲಿಯನ್ನು ಇಟ್ಟು ಪ್ರತಿನಿತ್ಯ ದೀಪಾರಾಧನೆಯನ್ನು ಮಾಡಿಕೊಂಡು, ಪ್ರತಿನಿತ್ಯ ದೀಪಾರಾಧನೆ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯವಾಗದಿದ್ರು ಮಂಗಳವಾರ, ಸೋಮವಾರ, ಶುಕ್ರವಾರ, ಗುರುವಾರ, ಶನಿವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ಒಂದು ಐದು ದಿನ ನಾಲ್ಕು ದಿನನಾದರೂ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇನ್ನು ಅವರಿಗೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಮನೆ ದೇವರು ಅಂತ ಇರುತ್ತೆ, ಮನೆ ದೇವರು ವಾರ ಅಂತ ಇರುತ್ತೆ. ಅವತ್ತು ವಾರದ ದಿನಗಳಲ್ಲಿ ತಪ್ಪದೇ ಮಾಡ್ಕೊಳ್ಬೇಕಂದ್ರೆ ಮನೆ ದೇವರನ್ನ ಪ್ರತಿಯೊಬ್ಬರು ಕೂಡ ಆರಾಧನೆ ಮಾಡಲೇಬೇಕು. ಮನೆ ದೇವರು ವಾರಗಳನ್ನು ತಪ್ಪಿಸ್ಬಾರ್ದು. ನಮ್ಮನ್ನ ಮೊದಲನೇದಾಗಿ ಕಾಯುವಂಥದ್ದು ಮನೆ ದೇವರು ಅಂತಲೇ ಹೇಳಲಾಗತ್ತೆ. ಮನೆ ದೇವರು ಆಹ್ವಾನ ಕೊಟ್ರೇನೆ ದೇವಾನುದೇವತೆಗಳು ಮನೆ ಒಳಗಡೆ ಬರೋಕ್ಕೆ ಸಾಧ್ಯ. ಹಾಗಾಗಿ ಮನೆ ದೇವ್ರನ್ನ ಸಂತೃಪ್ತಗೊಳಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ವಾರ ಒಪ್ಪತ್ತುಗಳನ್ನು ಬಿಡಬಾರ್ದು, ಒಂದಷ್ಟು ನಿಯಮಾವಳಿಗಳನ್ನ ಅನುಭವಿಸ್ ಅನುಸರಿಸ್ಬೇಕಾಗತ್ತೆ. ಹಾಗೆ ಈ ದಿನ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಅಂದರೆ ಶ್ರೇಷ್ಠವಾದಂತಹ ದಿನ, ಶಕ್ತಿಯುತವಾದಂತಹ ದಿನ. ಅಮಾವಾಸ್ಯೆಗೆ ಅಮಾವಾಸ್ಯೆ ದಿನ ಮಾಡುವಂತಹ ಪೂಜಾ ಕಾರ್ಯಗಳು, ತಂತ್ರ ಮಂತ್ರಗಳು ನಮಗೆ ಅತೀವ ಫಲವನ್ನು ಕೊಡುತ್ತೆ. ಅಂದರೆ ಅತಿ ಶೀಘ್ರವಾಗಿ ಫಲವನ್ನು ತಂದು ಕೊಡುವಂಥದ್ದು, ಶಕ್ತಿಯುತವಾದಂತಹ ದಿನ ಅಂತ ಅನಾದಿ ಕಾಲದಿಂದ ಪೂರ್ವಿಕರು ತಿಳಿಸ್ಕೊಡ್ತಾನೆ ಬಂದಿದ್ದಾರೆ. ಅದರಲ್ಲೂ ಮನೆಗೆ ಈ ದಿನ ಅಮಾವಾಸ್ಯೆ ತಿಥಿಗಳಲ್ಲಿ, ಹುಣ್ಣಿಮೆ ತಿಥಿಗಳಲ್ಲಿ ಒಂದಷ್ಟು ಪದಾರ್ಥಗಳನ್ನು ಮನೆಗೆ ತರಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಈ ದಿನ ಶುಕ್ರವಾರ ಇರೋದ್ರಿಂದ ಅನುಗ್ರಹ, ಲಕ್ಷ್ಮಿ ಅನುಗ್ರಹವನ್ನ ಪಡೆದುಕೊಳ್ಬೇಕು ಅಂದ್ರೆ ಲಕ್ಷ್ಮಿಗೆ ಪ್ರೀತಿಕರವಾದಂತಹ ಒಂದಷ್ಟು ವಸ್ತುಗಳನ್ನ ತಂದ್ರೆ ಅದೃಷ್ಟ ಬರುತ್ತೆ. ಆ ವಸ್ತುಗಳ ಸಮೇತವಾಗಿ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲಿ ಮೊದಲನೇ ಪದಾರ್ಥ ಅಂದ್ರೆ ಕಲ್ಲುಪ್ಪು ಸ್ನೇಹಿತರೆ. ಕಲ್ಲುಪ್ಪು ಪರಮ ಪವಿತ್ರವಾದಂತಹ ಒಂದು ಪದಾರ್ಥ, ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂತಹ ಪದಾರ್ಥ. ತಂತ್ರ ಮಂತ್ರಗಳಲ್ಲಿ ಕಲ್ಲುಪ್ಪನ್ನ ವಿಪರೀತವಾಗಿ ನಾವು ಬಳಸ್ತೀವಿ. ಅಂದ್ರೆ ಆಹಾರದಲ್ಲಿ ರುಚಿಯನ್ನ ಹೆಚ್ಚಿಸೋದಕ್ಕೆ ಎಷ್ಟು ಕಲ್ಲುಪ್ಪನ್ನ ಬಳಸ್ತೀವಿ, ಅದೇ ರೀತಿಯಲ್ಲಿ ತಂತ್ರ ಮಂತ್ರಗಳಲ್ಲಿ ಹಾಗೆ ದಾರಿದ್ರ್ಯ ನಿವಾರಣೆಗೆ, ಧನಾಭಿವೃದ್ಧಿಗೆ ಈ ಕಲ್ಲುಪ್ಪನ್ನ ಉಪಯೋಗಿಸ್ಕೊಂಡು ತಂತ್ರಗಳನ್ನ ಮಾಡ್ಕೊಳ್ಳಲಾಗುತ್ತೆ. ಹಾಗಾಗಿ ಈ ಕಲ್ಲುಪ್ಪು ಶ್ರೇಷ್ಠವಾದಂಥದ್ದು, ಲಕ್ಷ್ಮೀ ದೇವಿಯ ಜೊತೆಗೆ ಜನನವಾದಂಥದ್ದು, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವಾದಂಥದ್ದು ಅಂತಾನೆ ನಮಗೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಬೆಳಗ್ಗೆ ಕಲ್ಲುಪ್ಪನ್ನ ತನ್ನಿ. ಅಂದ್ರೆ ಬೆಳಗ್ಗೆ ನೀವು ಎದ್ದ ತಕ್ಷಣ ಆರರಿಂದ ಏಳು ಗಂಟೆ ಇದೇನಿರುತ್ತೆ ನೋಡಿ, ಈ ಆರರಿಂದ ಏಳರಲ್ಲಿ ನೀವು ಹೋಗಿ ಲಕ್ಷ್ಮೀ ಮನೆಗೆ ಬರ ಮಾಡ್ಕೊಳ್ಬೋದು. ಶುಕ್ರ ದೆಸೆ ಇರುತ್ತೆ, ಶುಕ್ರವಾರ ಆರರಿಂದ ಏಳು, ಅದರಲ್ಲೂ ಅಮಾವಾಸ್ಯೆ ಫಲ ಇರೋದ್ರಿಂದ, ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅತ್ಯಂತ ಶುಭ ಫಲವನ್ನ ತಂದು ಕೊಡುತ್ತೆ. ಕಲ್ಲುಪ್ಪನ್ನ ಈ ದಿನ ಬೆಳಗ್ಗೆ ಆರರಿಂದ ಏಳು ಗಂಟೆ ಶುಕ್ರ ದೆಸೆಯಲ್ಲಿ ನೀವು ಯಾವ ಪದಾರ್ಥವನ್ನ ಕೊಂಡುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಕಲ್ಲುಪ್ಪನ್ನ ಕೊಂಡುಕೊಳ್ಬೇಕು. ನೀವು ದುಡ್ದಂಥ ಹಣದಲ್ಲಿ ಕಲ್ಲುಪ್ಪನ್ನ ಮೊದಲನೇದಾಗಿ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇರುತ್ತೆ ಪ್ಯಾಕು, ಅದೊಂದನ್ನ ಕೊಂಡ್ಕೊಂಡ್ರೆ ಸಾಕು. ಆ ಕಲ್ಲುಪ್ಪಿನ ಸಮೇತವಾಗಿ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರ್ತಾಳೆ ಅಂತಾನೆ ಹೇಳಾಗುತ್ತೆ. ಅನಂತರ ಆ ಕಲ್ಲುಪ್ಪನ್ನ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು, ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ದೇವ್ರ ಕೋಣೆಯಲ್ಲಿಟ್ಟು ಪೂಜಿಸಿ ಅನಂತರ ಉಪಯೋಗಿಸ್ಕೊಳ್ಳಿ. ಖಂಡಿತ ನಿಮ್ಮ ಅದೃಷ್ಟ ಬದಲಾಗುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗಿ ವಿಪರೀತ ಧನಪ್ರಾಪ್ತಿ ಯೋಗ ಬರುತ್ತೆ. ಇದಾದ ನಂತರ ನೀವೇ ಅದನ್ನು ನೋಡಿ ಆಶ್ಚರ್ಯ ಪಡ್ತೀರಾ. ಇನ್ನು ಎರಡನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಇದು ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಸುಗಂಧ ದ್ರವ್ಯ ಅತ್ತರ್ ಅಂತ ಸಿಗುತ್ತೆ, ರೋಸ್ ವಾಟರ್ ಅಂತ ಸಿಗುತ್ತೆ, ಗಂಧದ ಒಂದು ಸುಗಂಧ ದ್ರವ್ಯ ಇರುತ್ತೆ. ಒಟ್ಟಾರೆ ಸುಗಂಧ ದ್ರವ್ಯ ಲಕ್ಷ್ಮಿಗೆ ಪ್ರೀತಿಕರವಾದಂಥದ್ದು. ಲಕ್ಷ್ಮಿ ಸುಗಂಧ ದ್ರವ್ಯಕ್ಕೆ ಒಲಿದು ಬರ್ತಾಳೆ ಅಂತಲೇ ಹೇಳಲಾಗುತ್ತೆ. ಈ ಸುಗಂಧ ದ್ರವ್ಯವನ್ನ ಈ ದಿನ ನೀವು ಕೊಂಡುಕೊಂಡು ತನ್ನಿ. ಸುಗಂಧ ದ್ರವ್ಯವನ್ನ ತಂದು ಮನೆಯ ಮುಖ್ಯ ದ್ವಾರ ದ್ವಾರಕ್ಕೆ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ, ನೀರ್ ಜೊತೆ ಕಲಸಿ. ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ, ನೀರ್ ಜೊತೆ ಕಲಸಿ. ಖಂಡಿತ ನೋಡಿ ಅದೃಷ್ಟ ಕೂಡಿ ಬರುತ್ತೆ. ಆ ಸುಗಂಧ ದ್ರವ್ಯ ಲಕ್ಷ್ಮಿಯನ್ನ ಆಕರ್ಷಿಸುತ್ತೆ, ಧನಾಕರ್ಷಣೆಯನ್ನ ಮಾಡುತ್ತೆ. ಹಾಗಾಗಿ ಈ ಅತ್ತರ್ ಸಿಗುತ್ತೆ ನೋಡಿ, ಅದನ್ನ ತೆಗೆದುಕೊಂಡು ಬನ್ನಿ. ಇನ್ನ ಮೂರನೇ ಪದಾರ್ಥ ಅಂದ್ರೆ ಶುಭಪ್ರದಾಯಕವಾದಂತಹ ಮಂಗಳಕರವಾದಂತಹ ಅರಿಶಿಣ ಸ್ನೇಹಿತರೆ. ಅರಿಶಿಣ ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥದ್ದು, ದೇವಾನುದೇವತೆಗಳಿಗೆ ಪ್ರಿಯಕರವಾದಂಥದ್ದು, ಪೂಜೆಯಲ್ಲಿ ಪ್ರಧಾನ ಸ್ಥಾನವನ್ನು ಹೊಂದಿರುವಂಥದ್ದು ಅರಿಶಿಣ. ಈ ಅರಿಶಿಣ ಶುಭಪ್ರದಾಯಕವಾಗಿರೋದ್ರಿಂದ ಈ ದಿನ ಅರಿಶಿಣವನ್ನ ಕೊಂಡು ತರೋದ್ರಿಂದ ಅರಿಶಿಣದ ಸಮೇತವಾಗಿ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ. ಅರಿಶಿಣವನ್ನ ತಂದು ಅಡಿಗೆ ಅರಿಶಿಣ ಆಗಿರ್ಬೋದು, ಪೂಜೆ ಅರಿಶಿಣ ಆಗಿರ್ಬೋದು, ಅರಿಶಿಣವನ್ನ ತಂದು ಅದನ್ನ ಕೂಡ ಸ್ವಲ್ಪ ನೀವು ಉಪಯೋಗಿಸ್ಕೊಳ್ಳಿ. ಅಂದ್ರೆ ದೇವರಿಗೆ ಪೂಜೆಗೆ ಅದನ್ನು ಉಪಯೋಗಿಸ್ಕೊಂಡು ಅನಂತರವಾಗಿ ಅದನ್ನ ನೀವು ದೇವ್ರ ಪೂಜೆಗೆ ಉಪಯೋಗಿಸ್ಕೋತಿರೋ, ಅಡುಗೆಗೆ ಉಪಯೋಗಿಸ್ ಉಪಯೋಗಿಸ್ಕೋತಿರೋ ಆನಂತರ ಉಪಯೋಗಿಸ್ಕೊಳ್ಬೋದು. ಇನ್ನು ನಾಲ್ಕನೇ ಪದಾರ್ಥ ಅಂತಂದರೆ ಸ್ನೇಹಿತರೆ ಮಂಗಳಕರವಾದಂಥದ್ದು. ಈ ನಾಲ್ಕನೇ ಪದಾರ್ಥ ಅಂತಂದರೆ ತೆಂಗಿನಕಾಯಿ. ಸರ್ವಶ್ರೇಷ್ಠವಾದಂಥದ್ದು, ಪೂರ್ಣ ಫಲ, ಪೂಜೆಯಲ್ಲಿ ಪ್ರಧಾನ ಹೊಂದಿರುವಂಥದ್ದು ತೆಂಗಿನಕಾಯಿ. ಪ್ರತಿ ಪೂಜೆಯಲ್ಲೂ ಅತ್ಯಂತ ಮುಖ್ಯವಾದಂಥದ್ದು ತೆಂಗಿನಕಾಯಿಗಿರುವಂತಹ ಶ್ರೇಷ್ಠತೆ ಅಂತಹದ್ದು. ಹಾಗಾಗಿ ತೆಂಗಿನಕಾಯಿಯನ್ನು ಈ ದಿನ ಪೂರ್ಣ ಫಲವನ್ನು ತರೋದ್ರಿಂದ ಕೂಡ ತುಂಬಾನೇ ಒಳ್ಳೆಯದಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗತ್ತೆ ಸ್ನೇಹಿತರೆ. ಇನ್ನು ಐದನೇ ಪದಾರ್ಥ ಅಂತಂದರೆ ಸ್ನೇಹಿತರೆ ಬೆಲ್ಲ. ಬೆಲ್ಲವನ್ನು ತನ್ನಿ ಸ್ನೇಹಿತರೆ. ಈ ದಿನ ಸಿಹಿ ಪದಾರ್ಥ ಬೆಲ್ಲವನ್ನು ತರೋದ್ರಿಂದ ಖಂಡಿತ ಬೆಲ್ಲ ಸಮೇತವಾಗಿ ಅಮ್ಮನವರ ಆಗಮನವಾಗತ್ತೆ. ಅಮ್ಮನವರಿಗೆ ಬೆಲ್ಲದ ನೈವೇದ್ಯ, ಬೆಲ್ಲ ಅಂದರೆ ಬಹಳ ಪ್ರೀತಿಕರ. ಈ ದಿನ ಯಾರೆಲ್ಲ ಬೆಲ್ಲವನ್ನು ಕೊಂಡು ತಂದು ಪೂಜೆಯಲ್ಲಿ ನೈವೇದ್ಯದಲ್ಲಿ ಆ ಬೆಲ್ಲವನ್ನು ಉಪಯೋಗಿಸ್ಕೊಂಡು ಏನಾದರೂ ನೈವೇದ್ಯ ಮಾಡಿ ಇಡ್ಬೋದು, ಅಥವಾ ಬೆಲ್ಲವನ್ನೇ ನೀವು ಅಮ್ಮನವರಿಗೆ ನೈವೇದ್ಯವಾಗಿ ಇಡ್ಬೋದು. ಈ ರೀತಿ ಇಡೋದ್ರಿಂದ ತಾಯಿ ಒಲಿದು ಬರ್ತಾಳೆ, ತಾಯಿಗೆ ಪ್ರಿಯಕರವಾದಂಥದ್ದು ಈ ವಸ್ತುಗಳು, ತಾಯಿ ಒಲಿದು ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಇದರಲ್ಲಿ ಒಂದು ಮೂರು ನಾಲ್ಕು ಪದಾರ್ಥನಾದ್ರು ತರ್ಬೋದು, ಅಥವಾ ಇದ್ರ ಜೊತೆಗೆ ಇದ್ರ ಜೊತೆಗೆ ಈ ಐದು ಪದಾರ್ಥಗಳ ಜೊತೆಗೆ ಏಲಕ್ಕಿ ಮತ್ತು ಲವಂಗವನ್ನ ಈ ದಿನ ತಂದರೂ ಕೂಡ ಲಕ್ಷ್ಮೀ ದೇವಿಯ ಅನುಗ್ರಹವಾಗತ್ತೆ. ಏಲಕ್ಕಿ ಸುಗಂಧ ದ್ರವ್ಯಗಳಲ್ಲಿ ಪ್ರಧಾನವಾದಂಥದ್ದು. ಏಲಕ್ಕಿಯ ಸುವಾಸನೆ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥದ್ದು. ಏಲಕ್ಕಿಯನ್ನ ತರೋದ್ರಿಂದ ತುಂಬಾನೇ ಒಳಿತನ್ನ ಕಂಡುಕೊಳ್ತೀರ. ಏಲಕ್ಕಿಯ ಹಾರವನ್ನ ಈ ದಿನ ಲಕ್ಷ್ಮೀ ದೇವಿಯ ಫೋಟೋದಲ್ಲಿ ಹಾಕೋದ್ರಿಂದ ಇಪ್ಪತ್ತೊಂದು ಏಲಕ್ಕಿಯನ್ನ ಪೋಣಿಸಿ ಅದರ ಹಾರವನ್ನ ಲಕ್ಷ್ಮೀ ದೇವಿಗೆ ಹಾಕೋದ್ರಿಂದ ಸರ್ವ ಸಮಸ್ಯೆಗಳು, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಾನೆ ಹೇಳಾಗುತ್ತೆ. ಹಾಗೆ ಲವಂಗವನ್ನ ತಂದು ಈ ದಿನ ದೀಪ ದೀಪದಲ್ಲಿ ಲವಂಗವನ್ನ ಹಾಕಿ ದೀಪವನ್ನ ಲಕ್ಷ್ಮೀ ದೇವಿಗೆ ಬೆಳಗಿಸೋದ್ರಿಂದ ದೋಷಗಳು ನಿವಾರಣೆ ಆಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ವಸ್ತುಗಳನ್ನ ತಂದು ನಿಮ್ಮ ಅದೃಷ್ಟವನ್ನ ಸಂಪಾದಿಸ್ಕೊಳ್ಳಿ. ಧನ್ಯವಾದಗಳು.